ಮುರುಡೇಶ್ವರ ನೋಡಿ, ಮುರುಡೇಶ್ವರ ರಾತ್ರಿ ವ್ಯೂ ಯಾವ ರೀತಿ ಇದೆ ತೋರ್ಪಡಿಸ್ತೀನಿ. ದಯವಿಟ್ಟು ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಸೊ ನೋಡಿ, ಶಿವನ ದೇವಸ್ಥಾನ ಎಷ್ಟು ಅದ್ಭುತವಾದ ಒಂದು ವೀಕ್ಷಣೆ ನಮ್ಗೆ ದೊರಕ್ತಾ ಇದೆ. ಸೊ ಹಾಗೆ ಏನು ಈ ಒಂದು ಸಮುದ್ರದ ತೀರದಲ್ಲೂ ಸಹ ನಾವು ವಾಹನವನ್ನು ಚಲಿಸಿ ಇಲ್ಲಿನ ಒಂದು ಅದ್ಭುತವಾದ ವ್ಯೂವನ್ನು ನಾವು ತೋರ್ಪಡಿಸ್ತೀವಿ. ಸೊ ತಾವು ಇಲ್ಲಿಂದನೇ ವೀಕ್ಷಣೆ ಪಡೆಯಬಹುದು. ರಾತ್ರಿ ವ್ಯೂ ಬಹಳ ಅದ್ಭುತವಾಗಿ ಕಾಣಿಸ್ತೈತೆ. ನೋಡಿ, ಬ್ಯೂಟಿಫುಲ್ ಬ್ಯೂಟಿಫುಲ್. ಹಾಗೆ ಇಲ್ಲಿ ರಥೋತ್ಸವ ಇದೆ, ಒಂದು ತೇರಿನ ಉತ್ಸವ ಇದೆ. ಆದ್ದರಿಂದ ಇಲ್ಲಿ ವಿಶೇಷವಾದ ಒಂದು ಪೂಜೆಗಳನ್ನು ಈ ಸ್ವಾಮಿಯ ಸನ್ನಿಧಿಗೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ತಾವು ವೀಕ್ಷಣೆ ಮಾಡಬಹುದು. ಸೊ ಇನ್ನೊಂದು 2 ದಿನ ಬಿಟ್ಟು ಬಂದಿದ್ರೆ ನಮಗೆ ತೇರಿನ ಉತ್ಸವದ ವಿಡಿಯೋ ಸಿಗ್ತಿತ್ತು. ಸೊ ಸ್ವಲ್ಪ ಮುಂಚಿತವಾಗಿ ಬಂದ್ಬಿಟ್ಟಿದ್ದೀವಿ, ಏನು ಪ್ಲ್ಯಾನ್ ಮಾಡಿಲ್ಲ, ಏನಿಲ್ಲ, ಶಿವ ಅಂತ ಹೊರಟದ್ದೇ. ನೋಡಿ ಹೇಗಿದೆ ದೇವಸ್ಥಾನ ಬಹಳ ಅದ್ಭುತವಾಗಿ ಕಣ್ಗೊಳಿಸುತ್ತಿದೆ ಶಿವನ ದೇವಸ್ಥಾನ. ಹಾಗೆ ಇಲ್ಲಿ ಲೈಟಿಂಗ್ಸ್ ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಂಧುಗಳೇ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. What a beautiful. ನೋಡಿ ಎಷ್ಟು ಅದ್ಭುತವಾಗಿ ಮುರುಡೇಶ್ವರ ದೇವಸ್ಥಾನದ ಒಂದು ವೀಕ್ಷಣೆಗಳು ತಮಗೆ ದೊರೆಯುತ್ತಿದೆ. ಸೊ ಇಲ್ಲೆಲ್ಲ ಅಂಗಡಿ ಮುಂಗಟ್ಟುಗಳು ತುಂಬ ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಬೇಕಾದಂತಹ ವಸ್ತುಗಳನ್ನು ಸಾರ್ವಜನಿಕ ವಲಯ ಪ್ರವಾಸಿಗರು ಖರೀದಿ ಮಾಡ್ತಾರೆ, ಅವ್ರಿಗೇನೇನು ಬೇಕೆಲ್ಲವನ್ನು. ಬಹಳ ಚೆನ್ನಾಗಿದೆ. ಮುರುಡೇಶ್ವರ ಇಷ್ಟು ಅದ್ಭುತವಾಗಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ಕಡೆಯ ಬಾರಿ ನಾನು ಚಿಕ್ಕ ಹುಡುಗ ಇದ್ದಾಗ ಬಂದಿದ್ದೆ, ನಮ್ಮ ತಂದೆಯವರು ಕರ್ಕೊಂಡು ಬಂದಿದ್ರು. ಸೊ ಗ್ರಾಮ ಲೆಕ್ಕಾಧಿಕಾರಿಯವರ ಒಂದು ಟೂರ್ ಇತ್ತು. ಸೊ ಅದರಲ್ಲಿ ನಮ್ಮ ತಂದೆಯವರು ನನಗೆ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಬಂದಿದ್ರು ಮುರುಡೇಶ್ವರಗೆ. ಮುರುಡೇಶ್ವರ, ಶೃಂಗೇರಿ, ಹಾಗೆ ಜೋಗ್ ಫಾಲ್ಸ್ ತಾವು ವೀಕ್ಷಣೆ ಮಾಡ್ಬೋದು. ಸೊ ಇನ್ನೆರಡು ದಿನಗಳಲ್ಲಿ ಈ ಒಂದು ತೇರಿನ ಉತ್ಸವ ನೋಡಿ. ಸೊ ಕಣ್ ತುಂಬ್ಕೊಳ್ರಪ್ಪ. ಸೊ ತೇರಿನ ಉತ್ಸವ ಇದೆ ಇನ್ನೆರಡು ದಿನದಲ್ಲಿ. ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸ್ ಎಲ್ಲ ವ್ಯವಸ್ಥೆಗಳು ತುಂಬ ತುಂಬಾ ಚೆನ್ನಾಗಿದೆ. ಸೊ ಇದುವೇ ನೋಡಿ, ಇದೇನೋ ಒಲಗ ಮಂಟಪ ಮುರುಡೇಶ್ವರ ಅಂತ ಐತೆ.
ಓಲಗ ಓಲಗ.
ಓಲ್ಗ, ಸಾರಿ, ನಾವು ಒಲಗ ಅಂತ ಅಂದ್ಬಿಟ್ಟೆ. ನೋಡಿ, ಓಲ್ಗ ಮಂಟಪ ಮುರುಡೇಶ್ವರ ಅಂತ ಐತೆ. ಇದೆಲ್ಲ ಬಹಳ ಚೆನ್ನಾಗಿ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಇನ್ನೇನು ಇನ್ನೆರಡು ದಿನ ಅಲ್ವೇನಾ?
ಹಾಂ, ನಾಡ್ದು.
ನಾಳಿದ್ದು. ನಾವಿಲ್ಲೆಲ್ಲಾದರೂ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಇಲ್ಲೊಂದು ವೆಜ್ ಹೋಟ್ಲಿದ್ರೆ ಹುಡುಕ್ತಾ ಇದ್ದೀವಿ. ಎಲ್ಲಿ ಹೋಟ್ಲು ಚೆನ್ನಾಗಿದೆ ಗೊತ್ತಿಲ್ಲ. ಚಂದನ ಅಂದನ ಶಿವ ಅಂತ ಏನೋ ಒಂದು ಕತೆ ಕಟ್ಕೊಳ್ತೀವಿ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲೆಲ್ಲ ಸುತ್ತ ನೋಡಿ ಯಾವ ರೀತಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಓಲಗ ಮಂಟಪ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಸೊ ಇಲ್ಲಿಗೆ ಲಾಸ್ಟ್ ಅನಿಸುತ್ತೆ ವಾಹನ. ಅಲ್ಲಿ ತನಕ ಹೋಗಿದ್ದು ಮತ್ತೆ ರಿಟರ್ನ್ ಆಗ್ತೀನಿ. ನಿಮಗೋಸ್ಕರ ಈ ವಿಡಿಯೋನ ತೋರ್ಪಡಿಸ್ಬೇಕಂತ ರಾತ್ರಿ ಸಮಯದ ಈ ಒಂದು ಮುರುಡೇಶ್ವರ ದೇವಸ್ಥಾನದ ವಿಡಿಯೋ ಹಾಗೂ ರಥೋತ್ಸವದ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ. ಓಕೆ, ನಾಳೆ ಬೆಳಗ್ಗೆ ಈ ಒಂದು ಮುರುಡೇಶ್ವರ ದೇವಸ್ಥಾನದ ಸಾಕಷ್ಟು ವಿಡಿಯೋಗಳನ್ನು ಪ್ರಸಾರ ಮಾಡ್ತೀನಿ. ಸೊ ಶಿವನ ಸನ್ನಿಧಿಗೂ ಸಹ ಭೇಟಿ ನೀಡ್ತೀನಿ. ಸೊ ಇಲ್ಲಿನ ಅದ್ಭುತವನ್ನು ಮತ್ತಷ್ಟು ತಮಗೆ ವಿಡಿಯೋ ಮೂಲಕ ಪ್ರಸಾರ ಮಾಡ್ತೀನಿ. ದಯವಿಟ್ಟು ನಮ್ಮೆಲ್ಲ ನೋಡಿದ್ದು ಪೊಲೀಸ್ ಠಾಣೆ ಗುರು, ಓ ವೆರಿ ಗುಡ್, ಸೂಪರ್. ನನ್ನೆಲ್ಲ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್, ಯೂಟ್ಯೂಬ್ ಚಾನಲ್ನ ಚಂದಾದಾರರು, ಸೊ ನಮ್ಮ ಎಲ್ಲ ವಿಡಿಯೋಗಳಿಗೆ ಒಂದು ಲೈಕ್ ಕೊಡೋದ್ರ ಮೂಲಕ, ಕಮೆಂಟ್ ಹಾಕೋದ್ರ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ, ಶೇರ್ ಮಾಡಿ, ಸಹಕರಿಸಿ, ಪ್ರೋತ್ಸಾಹಿಸಿ. ನಿಮ್ಮ ಒಂದು ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಅಂತ ತಮ್ಮ ಹತ್ರ ಬೇಡ್ಕೊಳ್ತೀನಿ. ಎಸ್, ಒಂದು ಊಟದ ವ್ಯವಸ್ಥೆನ ಈ ಒಂದು ಮುರುಡೇಶ್ವರದಲ್ಲಿ ಮಾಡ್ಕೊಂಡ್ವಿ. ಬಹಳ ಚೆನ್ನಾಗಿತ್ತು. ಆಗ ಈಗೋ ಏನೋ ಒಂದು ತಿನ್ಕೊಂಡು ಶಿವ ಅಂತ ಹೊಡ್ತಾ ಇದ್ದೀವಿ. ಇದುವೇ ಶಿವನ ಮುರುಡೇಶ್ವರ ಸ್ವಾಮಿಯ ಸನ್ನಿಧಿ. ನಾಳೆ ಬೆಳಗ್ಗೆ ಇನ್ನೂ ಅದ್ಭುತವಾದಂತಹ ವಿಡಿಯೋ ವೀಕ್ಷಣೆಯಿಂದ ನಮ್ಮ ಚಂದಾದಾರರಿಗೆ ತೋರ್ಪಡಿಸ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ.
ಒಟ್ಟು ಇಲ್ಲಿ ಏನಪ್ಪ ಅಂದ್ರೆ ದೇವಸ್ಥಾನದ ವತಿಯಿಂದ ರೂಮ್ಸ್ಗಳ ವ್ಯವಸ್ಥೆ ಸಿಗಲ್ಲ ನಿಮಗೆ. ಈ ಥರ ಪ್ರೈವೇಟ್ನವ್ರು ಇರ್ತಾರೆ. ರಸ್ ಆಗ್ಬಿಟ್ರೆ ಕಾಸ್ಟ್ಲಿ. ಅದೇ ಸೇಮ್ ಮಹದೇಶ್ವರ ಬೆಟ್ಟ ಥರನೇ, ರಸ್ ಆದರೆ ಮಾತ್ರ ತುಂಬ ಕಾಸ್ಟ್ಲಿ ಇರ್ತದೆ ನಾರ್ಮಲ್ ಟೈಮಲ್ಲಿ. ಸೊ ಒಂದು ಮೀಡಿಯಮ್ ಆಗಿರ್ತದೆ ರೇಟು. ಟೂ ವೀಲರ್ ಹೋಗ್ಬೋದಾ? ಓ, ಇಲ್ಲಿ ಪಾರ್ಕಿಂಗಪ್ಪ ನೋಡಿ. ಹಾಂ, ಒಂದು ಬ್ಯೂಟಿಫುಲ್ ವ್ಯೂ ಮುರುಡೇಶ್ವರ. ನಮಗೆ ಗೊತ್ತಿಲ್ಲ ಇಲ್ಲಿ ಬಗ್ಗೆ, ಸುಮ್ಮನೆ ನಾವು ಯದ್ವಾ ತದ್ವಾ ನುಕ್ಕೊಂಡು ಹೋದ್ರೆ ಚೆನ್ನಾಗಿರಲ್ಲ ಅಂತ ನಾನು ಕೇಳ್ಕೊಳ್ತೀನಿ. ಓ ಬ್ಯೂಟಿಫುಲ್ ಅಮ್ಮ. ಸೊ ಬೆಳಗ್ಗೆ ಇನ್ನೂ ತುಂಬ ಚೆನ್ನಾಗಿರ್ತದೆ ಬೆಳಗ್ಗೆನಾಗ. Yes, nice. ಒಂದು ರೌಂಡ್ಸ್ ಹೋಗಿದ್ದು ಬರ್ಬೋದು ಅನ್ಸುತ್ತೆ ಕಣ, ಒಂದು ಸುತ್ತು ಸುತ್ತಬೋದು ಅನ್ಸುತ್ತೆ ಅಲ್ಲ. ನೋಡಿ, ಶಿವನ ಪ್ರತಿಮೆ ವೀಕ್ಷಣೆ ಸಿಗ್ತೈತೆ.
ಅದು ಅಷ್ಟೇ ಅಲ್ಲ.
ಓ, ಇಷ್ಟೇ ಎಂಡು. Okay, beautiful beautiful. ಬೆಳಗ್ಗೆ ಇನ್ನೂ ಅದ್ಭುತವಾಗಿರ್ತದೆ ನೋಡಿ. ಇದು ಸರ್ಕಾರಕ್ಕೆ ಸೇರಿಲ್ಲ, ಇದು ಪ್ರೈವೇಟು ಸೆಟ್ರದಂತೆ. ನಾವಿಲ್ಲಿ ಸಾರ್ವಜನಿಕರು ಕೇಳ್ತೀವಿ, ಸರ್ಕಾರಕ್ಕೆ ಕೊಟ್ಟಿದ್ರಂತೆ, ಬಟ್ ಅವರು ಮೇಂಟೈನ್ ಮಾಡೋಕ್ಕಾಗಿಲ್ವಂತೆ, ನಡ್ಸೋಕ್ಕಾಗಿಲ್ವಂತೆ ಅವರು. ಲೆಕ್ಕ ಹಾಕೊಳ್ಳಿ, ನಮ್ಮ ಸೆಟ್ರು ಪವರ್ ನೋಡಿ. ಹಾಂ, ಸೆಟ್ರು ನಡೆಸಿದಾರಂತೆ, ನಡೆಸ್ತಾ ಇದ್ದಾರೆ ಸೆಟ್ರು. ನನಗೆ ಸಾರ್ವಜನಿಕರೊಬ್ರು ಹೇಳಿದ್ದು, ಸೊ ನನಗೆ ಮಾಹಿತಿ ಇಲ್ಲ ಅಪ್ಪು, ಅವ್ರೇನು ಹೇಳ್ತಾರೆ ಅದನ್ನ ನಾನು ಹೇಳಿದ್ದೀನಿ. Very nice, very nice. ಇಲ್ಲೆಲ್ಲ ವಾಹನಗಳನ್ನ ನಿಲ್ಲಿಸ್ಕೊಳ್ಬೋದು. ಹಾಂ, ತುಂಬ ಚೆನ್ನಾಗಿದೆ. ಹಾಂ, ಓ ಇಲ್ಲೆಲ್ಲ ರೆಸಿಡೆನ್ಸಿ ಇದೆ ಗುರು. ಹಾಂ, ಒಟ್ಟು ಡ್ರೈವಿಂಗ್ ಮಾತ್ರ ವಿಚಿತ್ರವಾಗೇ ಮಾಡ್ತಾರೆ. ನಾವು ಜೋಪಾನಾಗಿದ್ರೆ ಒಳ್ಳೆಯದು. ನೋಡಿ, ಪ್ರತಿಮೆ ಅದ್ಭುತವಾಗಿದೆ. ಸೊ ಬೆಳಗ್ಗೆ ವಿಡಿಯೋ ತೋರಿಸ್ತೀನಿ ಇರ್ರಪ್ಪ. ಓಕೆ, ಕತ್ಲೆ ಸರಿಯಾಗಿ ಕಾಣ್ತಾ ಇಲ್ಲ. ಸುಮಾರಾಗಿ ಕಾಣ್ತಾ ಐತಲ್ವಣ್ಣ? ಸುಮಾರಾಗಿ ಕಾಣಿಸುತ್ತೆ. ಅದೇ ಬೆಳಗ್ಗೆ ಬಂದರೆ ಇಲ್ಲೆಲ್ಲ ಹೋಗ್ಬೋದಲ್ಲ. ಪರವಾಗಿಲ್ಲ, ಟೂ ವೀಲರ್ಗಳಿಗೆ ಏನು ಅಬ್ಜೆಕ್ಷನ್ ಇಲ್ಲ. ಓಕೆ, ಬೆಳಗ್ಗೆ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಒಂದು RNS residency ಇದೆ. ಹಾಗೆ ಇಲ್ಲೊಂದು ನವೀನ್ ಬೀಚ್ ರೆಸ್ಟೋರೆಂಟ್ ಇದೆ. Okay, super. ನೋಡಿ, ಬೀಚ್ ಪಕ್ಕದಲ್ಲೇ ಇದೆ ಕಣ್ರಿ ಇದು ರೆಸ್ಟೋರೆಂಟು. ಹಾಂ, ಬ್ಯೂಟಿಫುಲ್. ಆಯಿತು, ಬೆಳಿಗ್ಗೆ ಬರ್ತೀನಿ, ಇನ್ನೂ ಚೆನ್ನಾಗಿ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಕಾದು ವೀಕ್ಷಣೆಯನ್ನು ಪಡೆಯಿರಿ. ಪರವಾಗಿಲ್ಲ, ಯಾವುದೇ ಥರದ ಡಿಸ್ಟರ್ಬೆನ್ಸ್ ಇಲ್ಲ ಯಾರ್ದುವೆ. ಈಗ ನಮ್ಮ ಕೆಲ ಕಡೆ ನೋಡ್ಬೋದು ನೀವು, ವಾಹನ ಎಂಟ್ರಿ ಆಗ್ತಿದ್ದಲ್ಲೇ ಟಿಕೆಟ್ ಟಿಕೆಟ್ ತಗೋಬೇಕು, ಟಿಕೆಟ್ ತಗೋಬೇಕು ಅಂತ ಟಾರ್ಚರ್ ಕೊಟ್ಬಿಡ್ತಾರೆ. ಸೊ ಆ ಥರ ಏನೂ ಇಲ್ಲ ಇಲ್ಲಿ. ಒಂದು ರೌಂಡ್ ಒಳಗಡೆ ಎಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದೆ, ಯಾವುದೇ ಥರದ ಸಮಸ್ಯೆ ಇಲ್ಲ ಇಲ್ಲಿ. ತುಂಬ ಸುಸಜ್ಜಿತವಾಗಿ ಒಳಗಡೆ ಎಲ್ಲ ಹೋಗಿದ್ದು ಬಂದೆ. ಟಿಕೆಟು ಹಾಗೆ ಹೀಗೆ ಅಂತ ಏನೂ ತೊಂದರೆ ಕೊಡಲಿಲ್ಲ. ಗ್ರೇಟ್. ನನ್ನ ರೂಮ್ ಬೆಳಗ್ಗೆ ತೋರಿಸ್ತೀನಿ, ಈ ವಿಡಿಯೋನ ಅಂತ್ಯಗೊಳಿಸ್ತೀನಿ. ಧನ್ಯವಾದಗಳು.